ಇದೇ ತಿಂಗಳ ಜೂನ್ ಹದಿನೆಂಟನೇ ತಾರೀಕು ನಿಮ್ಮ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ. ಯಾರಿಗ್ ಬರುತ್ತೆ ಹೇಳ್ತೀನಿ. ಈ ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿ ಯೋಜನೆಗಳು ನಿಲ್ಲುತ್ತೆ ಅಂತ ಒಂದಿಷ್ಟು ಕಡೆ ಮಾತು ಕೇಳಿ ಬರ್ತಾ ಇತ್ತು. ಸೊ ನಾನ್ ಕೂಡ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತಿದ್ದೆ ಡೈಲಿ. ಶಕ್ತಿ ಯೋಜನೆ ಬಗ್ಗೆ ನಿಮ್ಗೆ ನೆನ್ನೆ ಕೂಡ ಕ್ಲಾರಿಟಿ ಕೊಟ್ಬಿಟ್ಟೆ, ಇದು ನಡೆಯುತ್ತೆ ಅಂತ. ಇನ್ನ ಉಳಿದಂತ ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ತುಂಬಾನೇ ವೇಟ್ ಮಾಡ್ತಾ ಇರುವಂತ ಗೃಹಲಕ್ಷ್ಮಿ ಹಣ ಅಲ್ವಾ? ಸೊ ದೊಡ್ಡ ಬಜೆಟ್ ನ ಒಂದು ಯೋಜನೆ ಇದು. ಈ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ನಾವು ನಿಲ್ಲಿಸಲ್ಲ, ಇವು ಮುಂದುವರಿಯುತ್ತೆ ಅಂತ ಸ್ವತಃ ತಮ್ಮ ಅಕೌಂಟ್ ನಲ್ಲಿ ಟ್ವೀಟ್ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಸೊ ಇದರಿಂದಾನೇ ನಮಗೂ ಕೂಡ ಕನ್ಫರ್ಮ್ ಮಾಡ್ಕೋಬಹುದು ಯಾವುದೇ ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ ಅಂತ. ಸೊ ಆ ಟ್ವೀ ಆ ಒಂದು ಟ್ವೀಟ್ ಕೂಡ ಬಂದಿದ್ದು ಬಿಜೆಪಿ ಶಾಸಕರ ಆರ್ ಅಶೋಕ್ ಅವರು ಕಳಿಸ್ತಾರೆ. ಅಂದ್ರೆ ನಿಮಗೆ ಗ್ಯಾರಂಟಿ ಯೋಜನೆಗಳು ಕೈ ಹಿಡ್ದಿಲ್ಲ, ಮಹಿಳೆಯರು ಬೇರೆ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ ಅಂತಂದು. ಆವಾಗ ಪ್ರತ್ಯುತ್ತರವಾಗಿ ಕೊಡ್ಬೇಕಾದ್ರೆ ಅವರು ಆ ಒಂದು ಸೆಂಟೆನ್ಸ್ ಕೂಡ ಮೆನ್ಷನ್ ಮಾಡಿದ್ದಾರೆ. ನಮಗ್ ಬೇಕಾಗಿರೋದು ಅಷ್ಟು ಮಾತ್ರ ನಾವು ತಿಳ್ಕೊಳ್ಳೋಣ, ರಾಜಕೀಯ ಅಂದ್ಮೇಲೆ ಮಾತುಕತೆ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆ ನಿಲ್ಲಲ್ಲ ಅನ್ನೋದು ಮಾತ್ರ ನಮ್ಗೆ ಕ್ಲಾರಿಟಿ ಆಗಿದೆ. ಇನ್ನು ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಇನ್ನೂ ಅಪ್ಡೇಟ್ ಸಿಕ್ಕಿಲ್ಲ. ಸೊ ಅದು ಕಂಟಿನ್ಯೂ ಆಗುತ್ತೆ ಅಂತ ಹೇಳಿದ್ಮೇಲೆ ಕೊಟ್ಟೆ ಕೊಡ್ತಾರೆ, ಯಾವಾಗ ಇನ್ನೂ ರಿಲೀಸ್ ಮಾಡಿಲ್ಲ. ಈ ಎರಡ್ ಸಾವಿರ ರೂಪಾಯಿ ಹೇಳಿದಲ್ವಾ, ಇದು ಕಿಸಾನ್ ಸಮ್ಮಾನ್ ಹಣದು ಜೂನ್ ಹದಿನೆಂಟನೇ ತಾರೀಕು ರೈತರ ಖಾತೆಗೆ ಬರ್ತಾ ಇದೆ. ಕೇಂದ್ರ ಸರ್ಕಾರ ಹಾಕುತ್ತಲ್ವಾ ವರ್ಷಕ್ಕೆ ಆರ್ ಸಾವಿರ ರೂಪಾಯಿ ರೈತರಿಗೆ, ನಾಲ್ಕು ತಿಂಗಳಿಗೊಮ್ಮೆ ಎರಡ್ ಸಾವಿರ ಹಾಕುತ್ತಲ್ಲ, ಅದು ಬಂದ್ಬಿಟ್ಟು ಹದಿನೇಳನೇ ಕಂತಿನ ಹಣ ನಿಮ್ಗೆ ಜೂನ್ ಹದಿನೆಂಟನೇ ತಾರೀಕು ಹನ್ನೆರಡು ಗಂಟೆ ಮೇಲೆ ಬರ್ತಾ ಇದೆ ನಿಮ್ಮ ಅಕೌಂಟಿಗೆ ರೈತರಿಗೆ. ಸೊ ಖಾತೆದಾರರಾಗಿದ್ರೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೂ ಕೂಡ ಬರುತ್ತೆ. ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗಿದೆ.